Good morning. ಈ ವಾರದ ವಿಷಯ ಪರಿಚಯ ಮಾಡ್ಕೊಳ್ಳೋಕ್ಕೂ ಮುಂಚೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ಗೇಮ್ ಆಡೋಣ. ನೋಡಿ, ನಿಮ್ಮ ಮುಂದೆ ಎರಡೆರಡು ಲೋಟ ಇದಾವೆ. ಆ ಲೋಟನ ಸ್ಟ್ರಾನಲ್ಲಿ ಊದ್ಬಿಟ್ಟು ಗಾಳಿನಲ್ಲಿ ಮೂವ್ ಮಾಡಬೇಕು. ಏನು? ಆ ಲೋಟನ ಮೂವ್ ಮಾಡಬೇಕು. ಆ ಬಾಕ್ಸ್ ಹಾಕಿದ್ದೀನಲ್ವಾ, ಆ ಬಾಕ್ಸ್ ಅಲ್ಲಿ ಲೋಟನ ಮೂವ್ ಮಾಡಿಬಿಟ್ಟು ನಿಲ್ಲಿಸ್ಬೇಕು. ರೆಡಿ, ಸ್ಟಾರ್ಟ್ ಮಾಡ್ರಿ. ಬೇಗ ಬೇಗ ಕ್ಲಾಪ್ಸ್ ಹಾಕ್ರಿ ಎಲ್ಲ. ಹಾ, ನೆಕ್ಸ್ಟ್ ಕ್ಲಾಪ್ಸ್ ಹಾಕ್ರಿ, ಕ್ಲಾಪ್ಸ್ ಹಾಕ್ರಿ. ಹಾಗೆ. ರಿಷಿತಾ, ಮಾಡು ಮಾಡು, ಫಾಸ್ಟಾಗಿ ಫಾಸ್ಟಾಗಿ. Very good. ಇರ್ಲಿ ಇರ್ಲಿ, ಗಾಳಿಗೆ ಹೋಗಿರೋದು ಮುಂದಕ್ಕೆ ಹೋಗಿರ್ಲಿ, ಪರವಾಗಿಲ್ಲ. ನೆಕ್ಸ್ಟ್ ಇನ್ನೊಂದು ರಿಷಿತಾ, ಇನ್ನೊಂದು ಇನ್ನೊಂದು ರಿಷಿತಾ, ಸಾಕದು. ಹಾ, ಭೀಮಾ, ಇನ್ನೊಂದಿದೆ ನಿಂದು. ಹಾ ಮಕ್ಕಳ, ಗೇಮ್ ಮುಗ್ದಿತ್ತಲ್ವಾ? ಈಗ ಲೋಟನ ನೀವು ಮುಂದಕ್ಕೆ ಮೂವ್ ಮಾಡಿದ್ರಿ. ಯಾವ ರೀತಿ ಮುಂದಕ್ಕೆ ಮೂವ್ ಮಾಡಿದ್ರಿ ಅಂದ್ರೆ ಯಾವ ತರ ಹೋಯ್ತದು? ಯಾವ ತರ ಹೋಯ್ತು? Very good. ಯಾವ ತರ ಹೋಯ್ತು? ಗಾಳಿಯಿಂದ. ಅಂದ್ರೆ ಹಾಗಾದ್ರೆ ಈ ವಾರದ ವಿಷಯ ಏನ್ ಗೊತ್ತಾ? ಗಾಳಿ ಮತ್ತೆ ಬೆಳಕು. ಯಾವ್ದು? ಹಾ, ಈಗ ನೆಕ್ಸ್ಟ್ ಇದೇ ಗೇಮ್ ಅನ್ನ ಉಳ್ದಿರೋರ್ಗು ಆಟ ಆಡ್ಸೋಣ. ಕ್ಲಾಪ್ಸ್ ಹಾಕ್ರಿ ಎಲ್ಲ ಮಕ್ಕಳ. ಒಂದ್ ಗೇಮ್ ಆಟ ಆಡೋಣ. ಈ ಗೇಮ್ ರೂಲ್ಸ್ ಏನಪ್ಪಾ ಅಂದ್ರೆ, ನಾನು ಚಾಕ್ಪೀಸಲ್ಲಿ ಬರ್ದಿರ್ತಕ್ಕಂತಹ ಗೆರೆ ಮೇಲೆ ಬಾಟಲ್ ಅನ್ನ ಮೂವ್ ಮಾಡ್ಕೊಂಡು ಬರ್ಬೇಕು. ಯಾರು ಫಸ್ಟ್ ಬಂದು ವಿನ್ ಆಗ್ತಾರೆ ನೋಡೋಣ. ರತನ್ ಮತ್ತೆ ಧ್ರುವ. Ready, start. ಗೆರೆ ಮೇಲೆ ಬರಬೇಕು ನೀಟಾಗೆ. ಎತ್ತಬಾರ್ದು ಗೆರೆ ಬಾಕ್ಸ್ ಇದನ್ನ, ಬಾಟಲ್ ಅನ್ನ ಮೇಲೆ ಎತ್ತಬಾರ್ದು. ಗೆರೆ ಮೇಲೆ ಮೂವ್ ಮಾಡ್ಕೊಂಡ್ ಬರ್ಬೇಕು. ಹಾ, ನೀಟಾಗೆ ಬೇಗ ಬೇಗ ಕ್ಲಾಪ್ಸ್ ಹಾಕ್ರಿ ಈಗೆಲ್ಲ. ಧ್ರುವ ಸರಿಯಾಗಿ ಬರ್ಲಿಲ್ಲ ಧ್ರುವ. ಹಾ ಹಾ, ರತನ್ ಗೆದ್ದಿದ್ದು. ಕ್ಲಾಪ್ಸ್ ಹಾಕ್ರಿ ಎಲ್ಲ. Very good.